ನಲವತ್ತು ತೊಂಬತ್ತು ಅತ್ಯಂತ ಹಿಂದುಳಿದ ಸಮುದಾಯ ಅಂತ ಹೇಳ್ಬಿಟ್ಟು ನಮ್ಮನ್ನು ಎ ಶೆಡ್ಯೂಲ್ ಮಾಡಿ ಇವರಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ವರದಿ ಮಾಡಿದಾಗ ತಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಹೋದ್ಯೋಗ ಸಚಿವರುಗಳು ಅಲೆಮಾರಿಗಳಿಗೆ ಅನ್ಯಾಯ ಮಾಡೋಂಥ ವಿಚಾರದಲ್ಲಿ ಸಿ ಎಂ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲೆ ಒಂದು ಇದು ಮಾಡಿ ಅವರಿಗೆ ಅಲೆಮಾರಿಗಳಿಗೆ ಯಾವುದೇ ರೀತಿ ಮುಂದುವರಿಬಾರದು, ಇವರನ್ನು ಬಲಾಢ್ಯರ ಜೊತೆಯಲ್ಲಿ ಹಾಕ್ಬಿಟ್ಟು ಇವರಿಗೆ ಮೀಸಲಾತಿ ಪಡೆದುಕೊಳ್ಳುವಂಥ ಒಂದು ಹುನ್ನಾರ ಮಾಡತಕ್ಕಂಥ ಅವರ ಸಚಿವ ಸಂಪುಟದ ಸಹೋದ್ಯೋಗಿ ಸಚಿವರುಗಳು ಅಲೆಮಾರಿಗಳಿಗೆ ಯಾವುದೇ ರೀತಿಯಾಗಿ ಅವರಿಗೆ ಮೀಸಲಾತಿ ಸಿಗಬಾರದು ಅನ್ನತಕ್ಕಂಥ ಸರ್ಕಾರದಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿ ಉಳ್ಳಂಥ ಸಚಿವರು ಮಾಡಿರ್ತಕ್ಕಂಥ ಪಿತೂರಿ ಇದು, ಅಲೆಮಾರಿಗಳಿಗೆ ಮಾಡಿದಂಥ ಪಿತೂರಿ ಇದು. ಜಸ್ಟಿಸ್ ನಾಗಮೋಹನ್ ವರದಿ
ಬೇಕು, ಮೀಸಲಾತಿ ಬೇಕು.
ಮೀಸಲಾತಿ ಬೇಕು ಸರ್, ಪ್ಯಾಕೇಜ್ ಬೇಕಾಗಿಲ್ಲ.
ಇದು ಒಂದು ಸಾರಿ ಈಗ ಮೀಸಲಾತಿ ಪಡ್ಕೊಂಡ್ರೆ ನಮ್ಮ ಹಿಂದಿನ ಪೀಳಿಗೆಗೆಲ್ಲನೂ ಅನುಕೂಲ ಆಗುತ್ತೆ.
ಪ್ಯಾಕೇಜ್ ಆಮೇಲೆ.
ನಮ್ಮಲ್ಲಿ ವಿದ್ಯಾವಂತರಿಲ್ಲ, ಉದ್ಯೋಗಸ್ಥರಿಲ್ಲ, ಆರ್ಥಿಕ ಸಾಮಾಜಿಕವಾಗಿ ಯಾವುದೇ ರೀತಿಯ ಮೀಸಲಾತಿ ಪಡ್ಕೊಂಡು ಉನ್ನತ ಸ್ಥಾನಮಾನದಲ್ಲಿ ಹೋಗಿರ್ತಕ್ಕಂಥ ಅಲೆಮಾರಿ ಸಮುದಾಯದ ಯಾವ ವ್ಯಕ್ತಿನೂ ಇಲ್ಲ. ಈ ಮೀಸಲಾತಿ ಸಿಕ್ಕಿದ್ರೆ ನಮಗೆ ಎಲ್ಲ ರಂಗದಲ್ಲೂ ನಮಗೆ ಅವಕಾಶ ಸಿಗುತ್ತೆ. ಒಂದು ಉದ್ಯೋಗದಲ್ಲಾಗಿರ್ಬೋದು, ಒಂದು ಯಾವುದೇ ರೀತಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಯಾವುದೇ ಒಂದು ಮೀಸಲಾತಿ ಕ್ಷೇತ್ರದಲ್ಲಿ ನಮ್ಮಂಥ ಅಲೆಮಾರಿಗಳು ಕಂಟೆಸ್ಟ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಮೀಸಲಾತಿ ಇಲ್ಲ ಅಂತಂದ್ರೆ ನಾವು ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು, ಯಾವುದು ಹಕ್ಕನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೀಸಲಾತಿ ಈಗಾಗಲೇ ಮೊನ್ನೆ ಎರಡು ತಿಂಗಳ ಹಿಂದೆ ಸರ್ಕಾರ ನಮ್ಮನ್ನು ಕರೆದು ನೀವು ಆಗಿರ್ತಕ್ಕಂಥ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಾನು ವಿಚಾರಣೆ ಮಾಡಿದ್ದೀನಿ, ಕಾನೂನು ರೀತಿಯಲ್ಲಿ ಸಜ ಕಾನೂನು ತಜ್ಞರ ಜೊತೆ ಚರ್ಚಿಸ್ತೀನಿ, ನಿಮ್ಮ ಅಲೆಮಾರಿಗಳಿಗೆ ಯಾವ ರೀತಿ ನ್ಯಾಯ ಮಾಡಬೇಕು ಅನ್ನುವಂಥದ್ದು ನಾವು ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ನಿಮಗೆ ನ್ಯಾಯ ಒದಗಿಸಿಕೊಡ್ತೀನಿ ಅನ್ನುವಂಥ ಮಾತು ಹೇಳಿದರು.
ಮೀಸಲಾತಿ.
ಮತ್ತೆ ತದನಂತರ ಸಿ ಎಮ್ನವ್ರನ್ನ ಭೇಟಿ ಮಾಡಿದಾಗ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡೋದಕ್ಕೆ ಸಚಿವ ಅವರ ಸಚಿವ ಸಂಪುಟ ಸಹೋದ್ಯೋಗಿಗಳು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಸಿ ಎಮ್ನವರು ಕಿವಿ ಮಾತು
ಇವತ್ತಿಗೂ
ವಕೀಲರು ನಮ್ಮನ್ನ ಮಿಸ್ಗೈಡ್ ಮಾಡ್ತಿದ್ದಾರೆ. ಯಾವುದೇ ರೀತಿಯಾಗಿ ಅಫಿಡವಿಟ್ ಹಾಕ್ತೇನೆ, ಬರೀ ಮಧ್ಯಸ್ಥಿಕೆ ಮಾಡಿ ನಿಮ್ಗೆ ಅನುಕೂಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಮುಖಂಡರ ಜೊತೆ ಬರೀ ಕಣ್ಣೊರ್ಸಂತ ಕೆಲಸ ಮಾಡ್ತಿದ್ದಾರೆ. ನಮಗೆ ನ್ಯಾಯಾಲಯದಲ್ಲಿ ನಂಬಿಕೆ ಇದೆ, ನಮ್ಗೆ ನ್ಯಾಯ ಮುಖಾಂತರ ಗೆಲ್ತೀವಿ, ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಪಡಿತೀವಿ ಅನ್ನೋಂಥ ನಮ್ಮಲ್ಲಿ ವಿಶ್ವಾಸ ಇದೆ. ನಾವು ಈ ಪ್ರತಿಭಟನೆ ಮುಂದುವರ್ತೀವಿ, ನ್ಯಾಯಾಂಗ ನ್ಯಾಯಾಲಯದಲ್ಲಿ ಹೋರಾಟನೂ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಅಂತ ಸಮೀಕ್ಷೆ ಗೊಂದಲದಲ್ಲಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಯಾವ್ಯಾವ ಕುರಿತು ಕೊರತೆ ಆಗುತ್ತೆ ಸಮುದಾಯಗಳಿದೆಯೋ ಅವನ್ನು ವರ್ಗೀಕರಣ ಮಾಡ್ತು ನಾಗಮೋಹನ್ ದಾಸರವರ ಆಯೋಗ ವರದಿ ವರದಿ ಮಾಡ್ತು. ಅಸ್ಪೃಶ್ಯ ಸಮುದಾಯಗಳಲ್ಲಿ ನಲವತ್ತೊಂಬತ್ತು ಜಾತಿಗಳು, ಪುರುಷ ಸಮುದಾಯಗಳಿರ್ತಕ್ಕಂಥ ಹದಿನೆಂಟು ಮತ್ತು ಹತ್ತೊಂಬತ್ತು ಜನ, ಎಡಗೈ ಮತ್ತು ಬಲಗೈ ಸಮುದಾಯಗಳಿಗೆ ಆರು ಆರು ಪರ್ಸೆಂಟ್ ಅಂತ ಇತ್ತು. ಅಲೆಮಾರಿ ಸಮುದಾಯಗಳನ್ನ ನಲವತ್ತೊಂಬತ್ತು ಜಾತಿಗಳನ್ನ ಎತ್ಕೊಂಡೋಗಿ ಬೋವಿ ಲಂಬಾಣಿ ಕೊಚ್ಚ ಕೊಚ್ಚ ಸಮುದಾಯಗಳ ಜೊತೆ ಮರ್ಜ್ ಮಾಡ್ತಾರೆ. ಈಗ ಏನಾಗ್ತದೆ ಅಂದರೆ ಬಲಾಢ್ಯರ ಜೊತೆ ನಮ್ಮನ್ನು ಅಸ್ಪೃಶ್ಯ ಸಮುದಾಯಗಳು ಐದು ಸಾವಿರ, ಮೂರು ಸಾವಿರ, ಎಂಟು ಸಾವಿರ, ನಾಲ್ಕು ಸಾವಿರ ಅಂತ ಇರ್ತಕ್ಕಂಥ ಜನಸಂಖ್ಯೆ ಜೊತೆಗೆ ಐವತ್ತು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಅಲ್ಲಿ ಬಲಾಢ್ಯ ಜಾತಿಗಳ ಜೊತೆ ನಮ್ಮನ್ನು ಮರ್ಜ್ ಮಾಡಿ ಮೀಸಲಾತಿ ಎಲ್ಲಿ ಪ ಪಡೀಲಿಕ್ಕೆ ಸಾಧ್ಯ? ನಮ್ಮಲ್ಲಿ ಯಾವುದೇ ರೀತಿ ಅಲೆಮಾರಿ ಸಮುದಾಯದವರು ಉದ್ಯೋಗವಂತರಿಲ್ಲ, ವಿದ್ಯಾವಂತರಿಲ್ಲ, ಹೋರಾಟ ಮಾಡುವಂಥ ನಾಯಕತ್ವ ಗುಣ ಹೊಂದಿರತಕ್ಕಂಥ ನಾಯಕರುಗಳು ಇಲ್ಲ. ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಬೇಕು. ಸರ್ಕಾರಕ್ಕೆ ಒತ್ತಾಯ ಮಾಡಿದಾಗ ಏನಂತಂದರೆ, ನಾಗಮೋಹನ್ ಜಸ್ಟಿಸ್ ನಾಗಮೋಹನ್ ದಾಸರ ಆಯೋಗದ ವರದಿಯಂತೆ ಅಲೆಮಾರಿಗಳು ನಮ್ಮವರ ಪ್ರಕಾರವಾಗಿ ಅಲೆಮಾರಿ ಸಮುದಾಯಗಳು, ನಿರ್ಗತಿಕರು, ಶೋಷಿತ ವರ್ಗರು, ಅಸ್ಪೃಶ್ಯರು, ಇವರಿಗೆ ನೆಲೆ ಇಲ್ಲದವರು, ವಿಳಾಸ ಇಲ್ಲದವರು, ಇವರು ಇನ್ನೂ ನೂರು ವರ್ಷ ಆದ್ರೂ ಈ ಎಪ್ಪತ್ತಾರು ವರ್ಷ ಸ್ವತಂತ್ರ ಬಂದು ಈ ಎಪ್ಪತ್ತಾರು ವರ್ಷ ಕಳೆದಿದೆ ಕಾ ನಮ್ಮ ದೇಶದಲ್ಲಿ. ಅಲೆಮಾರಿಗಳ ಸ್ಥಿತಿಗತಿಗಳ ಬಗ್ಗೆ ಇದುವರೆಗೂ ಸರ್ಕಾರ ಏನೂ ರೀ ಯಾವುದೇ ರೀತಿಯ ವರದಿ ಮಾಡಿಲ್ಲ. ಇವರಿಗೆ ಯಾವುದೇ ರೀತಿಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕನ್ನಂತಹ ಸರ್ಕಾರಗಳು ಯಾವುದೇ ರೀತಿಯಲ್ಲಿ ನಮ್ಮ ಬಗ್ಗೆ ಸಮೀಕ್ಷೆ ಮಾಡಲಿಲ್ಲ. ಮೊನ್ನೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಈಗಾಗಲೇ ನಾವು ಮೆಮೊರಂಡಮ್ ಮಾಡಿದ್ದೀವಿ. ನಮ್ಮ ನಲವತ್ತೊಂಬತ್ತು ಜಾತಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿ ಅಂತ ಕೇಳಿದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಿಮಗೆ ನಾವು ವಿಶೇಷ ಆರ್ಥಿಕ ಪ್ಯಾಕೇಜನ್ನು ಕೊಡ್ತೀವಿ, ಸಾವಿರ ಕೋಟಿ ಕೊಡ್ತೀವಿ, ನಿಮಗೆ ಒಂದು ಆಯೋಗ ಮಾಡ್ತೀವಿ, ಒಂದು ನಿಗಮ ಮಾಡ್ತೀವಿ, ನೀವು ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶದಂತೆ ನಿಮಗೆ ಮೀಸಲಾತಿ ಕೊಡೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ, ಈಗ ನೀವು ನಮ್ಮ ಒಂದು ಮಧ್ಯಸ್ಥಿಕೆಯಲ್ಲಿ ನಿಮ್ಮ ತೀರ್ಮಾನವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಿರಾಸಕ್ತಿ ವಹಿಸಿ ನಾಯಕರುಗಳು ನಮ್ಮ ಮಾತನ್ನು ಮೀರಿ ಈಗಾಗಲೇ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ನೀವು ನಮ್ಮ ಮೇಲೆ ವ್ಯಾಜ್ಯವನ್ನು ಹೂಡಿದ್ದೀರಿ, ರಿಟ್ ಪಿಟಿಷನ್ ಹಾಕಿದ್ದೀರಿ, ನೀವು ವಾಪಸ್ ತಗೊಂಬನ್ನಿ, ನಿಮ್ಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಿದ್ದಂಗೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ನೀಡಿದರು. ನಾವು ನ್ಯಾಯಾಲಯದ ಮೇಲೆ ನಂಬಿಕೆ ಇಟ್ಟು ಈ ಹೋರಾಟ ಮಾಡ್ತಿದ್ದೀವಿ. ಸಿ ಎಮ್ನವರ ಮಾತಾಗಲಿ, ಸಚಿವ ಮಹದೇವಪ್ಪನವರ ಮಾತಾಗಲಿ, ಕೆ ಎಚ್ ಮುನಿಯಪ್ಪನವ್ರ ಮಾತಿಗಾಗಲಿ ನಾವು ಮನ್ನಣೆ ಕೊಡ್ತಾ ಇಲ್ಲ. ನಮ್ಮ ಹೋರಾಟ ಏನಿದ್ರು ಕಾನೂನು ಹೋರಾಟ, ನ್ಯಾಯಾಲಯದಲ್ಲಿ ತೀರ್ಮಾನ ಆಗಲಿ, ನಮ್ಮ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಎಲ್ಲಿ ನಾವು ಹೋರಾಟ ಮಾಡಿ ತೆಗೆದುಕೊಳ್ಳಬೇಕು ಆ ಒಂದು ನಿರ್ಧಾರ ನಾವು ಕೈಗೊಂಡಿದ್ದೀವಿ. ಈಗಾಗಲೇ
ನಾನು ಅದನ್ನೇ ಕೇಳಿದ್ದು ನಿಮಗೆ.
ಮಧ್ಯಸ್ಥಿಕೆ ಕರೆದಿದೆ. ಯಾಕೆ ನೀವು ಈಗಾಗಲೇ ಬ್ಯಾಕ್ಲಾಗ್ ಹುದ್ದೆಗಳು ನಾವು ಸುಮಾರು ಕಾಲ್ಫರ್ ಆಗಿದೆ, ಈಗಾಗಲೇ ನಿರುದ್ಯೋಗಿ ಯುವಕರ ಈಗಾಗಲೇ ನಮ್ಮ ಸರ್ಕಾರದ ಮೇಲೆ ಪ್ರತಿಭಟನೆಗಳು ಹಮ್ಮಿಕೊಂಡಿದೆ, ಚಳುವಳಿಗಳು ಮಾಡ್ತಿದ್ದಾರೆ, ನಮ್ಮ ಸರ್ಕಾರದ ಮೇಲೆ ಅವಿಶ್ವಾಸ ಬಂದಿದೆ. ನೀವು ಮಾಡಿರ್ತಕ್ಕಂಥ ರಿಟ್ ಪಿಟಿಷನ್ ಸರ್ಕಾರದ ಮೇಲೆ ಹಾಕಿರ್ತಕ್ಕಂಥ ಕೇಸ್ನ ನೀವು ವಾಪಸ್ ತಗೊಂಡ್ರೆ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನೇ ನಾವು ಮೀಸಲಾತಿನ ಇದು ಮಾಡಿ ಉದ್ಯೋಗಗಳ ನೇಮಕಾತಿ ಪ್ರಕ್ರಿಯೆಗೊಳಿಸ್ತೀವಿ ಅಂತಂದಾಗ ಇವರು ನಾವು ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಒಂದು ವೇಳೆ ಏನಾದರೂ ನಾವು ವ್ಯಾಜ್ಯವನ್ನು ಕೇಸನ್ನು ವಾಪಸ್ ತಗೊಂಡ್ರೆ ಇವರು ಯಾವ ರೀತಿ ನ್ಯಾಯ ಮಾಡ್ತಾರೆ ಅನ್ನೋಂಥಕ್ಕಂಥ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇಲ್ಲ. ನೀವು ಫಸ್ಟು ನೀವು ಸಚಿವ ಸಂಪುಟದಲ್ಲಿ ನಿರ್ಧಾರ ತಗೊಂಡು ನಮ್ಗೆ ಅಲೆಮಾರಿಗಳಿಗೆ ನ್ಯಾಯ ಒದಗಿಸ್ತೀನಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಅಫಿಡವಿಟ್ ಕೊಡಿ, ನಾವು ಸರ್ಕಾರದಿಂದ ನಾವು ವಾಪಸ್ ತಗೊಂತೀವಿ. ನೀವು ಅಫಿಡವಿಟ್ ಹಾಕ್ದೇನೆ ಬಾಯಿ ಮಾತಿನಲ್ಲಿ ನೀವು ವಾಪಸ್ ತಗೊಳ್ಳಿ, ನಿಮಗೆ ಅನುಕೂಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ನಾಳೆ ದಿವಸ ಅಲೆಮಾರಿಗಳಿಗೆ ಅನ್ಯಾಯ ಆದಾಗ ನಾವು ಯಾರ ಹತ್ರ ಪ್ರಶ್ನೆ ಮಾಡಬೇಕು? ಸರ್ಕಾರದಿಂದ ವಾಪಸ್ ತಗೊಂಡ್ಮೇಲೆ ನೀವು ಸರ್ಕಾರ ನಮಗೆ ಭರವಸೆ ಕೊಡ್ತೀರ ಅನ್ನೋ ಉದ್ದೇಶ ಏನು? ಆರ್ಥಿಕ ವಿಶೇಷ ಪ್ಯಾಕೇಜ್ ಕೊಡ್ತೀನಿ ಅಂತ ಕೈ ತೊಳ್ಕೊಂಡ್ಬಿಡ್ತೀರ. ಆಗ ನಮ್ಮ ಅಲೆಮಾರಿಗಳ ಅಸ್ತಿತ್ವ ಏನು?
ಇವತ್ತಿನ ಸುದ್ದಿಗೋಷ್ಠಿ ಉದ್ದೇಶ ಏನು?
ನಮ್ಮ ಅಲೆಮಾರಿ ರಾಜ್ಯ ಘಟಕದ ನಾಯಕರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೀತಾರೆ. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಮೇಡಮ್ ಅವರು ಬಂದಿರ್ತಾರೆ. ಹಾಗೆಯೇ ನಮ್ಮ ಸಮಾಜ ಕಲ್ಯಾಣ ಸಚಿವರು ಮತ್ತಿನ್ನೂ ಅನೇಕ ಅಧಿಕಾರಿಗಳು ಕೂಡ ಬಂದಿರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ಕೊಟ್ಟೇ ಕೊಡ್ತೇವೆ, ಆದರೆ ಇವತ್ತು ಸರ್ಕಾರಕ್ಕೆ ನೀವು ವಕಾಲತ್ತನ್ನು ಹಾಕಿದ್ದೀರಿ, ಅದನ್ನು ಹಿಂಪಡೆದ್ರೆ ಇದನ್ನು ಖಂಡಿತವಾಗ್ಲೂ ನಿಮಗೆ ಒಂದು ಪರ್ಸೆಂಟ್ ಕೊಡ್ಬೋದು ಅಂತ ನಿರೀಕ್ಷೆಯನ್ನು ಕೊಟ್ಟರು. ಆದರೆ ಇದು ನಾವು ಭರವಸೆನೋ ಅಥವಾ ಇನ್ನೇನೋ ಅಂತೇಳಿ ಅಂದ್ಕೊಂಡು ಆ ಟೆಂಟನ್ನು ಅಲ್ಲಿ ವಾಪಸ್ ತೆಗೆದುಕೊಂಡ್ವಿ. ಆದರೆ ಮತ್ತೊಂದು ಸಭೆಯನ್ನು ಕರೀತಾರೆ, ಕರೆದ್ರೂ ಕೂಡ ನಮಗೆ ಸರಿಯಾದಂಥ ಇದು ಕೂಡ ಸಿಕ್ಕಿಲ್ಲ. ಆದರೆ ನಾವು ಏನು ಮಾಡ್ತಾಯಿದ್ವಿ, ಈಗ ನಮಗೆ ಕೊಟ್ಟಿರ್ತಕ್ಕಂಥ ನಾವು ಹೆಚ್ಚಿಗೆ ಏನು ಪಾಲು ಕೇಳ್ತಾ ಇಲ್ಲ. ನಾಗಮೋಹನ್ ಸರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಆದರೆ ಅವ್ರು ಕಿತ್ತು ಇವ್ರು ಕಿತ್ತು ಕೊಡಿ ಅಂತ ಹೇಳ್ತಿಲ್ಲ. ವರದಿ ಪ್ರಕಾರ ಏನು, ಇವತ್ತು ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಅಂಕಿಅಂಶಗಳನ್ನು ದತ್ತಾಂಶಗಳನ್ನು ಸಂಗ್ರಹಣೆ ಮಾಡಿದ್ದಾರೆ. ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದು ಲಕ್ಷ ಇಪ್ಪತ್ತೆರಡು ಸಾವಿರ ಜನರು ಅಲೆಮಾರಿಗಳಿದ್ದಾರೆ ಅನ್ನುವಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಯಾಕೆ ಅಲೆಮಾರಿಗಳು ಸಪ್ರೇಟ್ ಕೊಡಬೇಕಂತ ಹೇಳಿದರೆ, ಇವತ್ತು ಸ್ಪೃಶ್ಯ ಸಮುದಾಯಗಳು ಅಸ್ಪೃಶ್ಯ ಸಮುದಾಯಗಳು ಅಂತೇನಿದೆ, ಭಾಳ ಕಡಿಮೆ ಜನಸಂಖ್ಯೆಯಲ್ಲಿರ್ತಕ್ಕಂಥದ್ದು ಪ್ರಬಲವಾಗಿರ್ತಕ್ಕಂಥ ಸಮುದಾಯಗಳು ಸೇರಿದ್ರೆ ನಮಗೆ ಅಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸವಲತ್ತುಗಳನ್ನು ಪಡೆಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಬೇರೆ ಅನ್ನದ ತುತ್ತನ್ನು ಕೇಳ್ತಿಲ್ಲ, ನಮ್ಮ ಒಂದು ಅನ್ನದ ತುತ್ತನ್ನು ನಾವು ಕೇಳ್ತಾ ಇದ್ದೀವಿ. ಹೀಗಾಗಿ ಇವತ್ತೇನು ನಿನ್ನೆ ಸೆಷನ್ ಸ್ಟಾರ್ಟ್ ಆಗಿದೆ, ಆ ಒಂದು ಸೆಷನ್ನಲ್ಲಿ ದಯವಿಟ್ಟು ಸಚಿವ ಸಂಪುಟದ ಎಲ್ಲ ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಒಂದು ಕಾಳಜಿಯನ್ನು ವಹಿಸಿ ನೀವು ನಮ್ಮ ಒಂದು ಮೀಸಲಾತಿ ಒಂದು ಪರ್ಸೆಂಟನ್ನು ಏನು ಘೋಷಣೆ ಮಾಡಿದ್ದಾರೆ ನ್ಯಾಯಮೂರ್ತಿಗಳು, ಆ ಒಂದು ಮೀಸಲಾತಿ ಪರ್ಸೆಂಟನ್ನು ಕೊಡಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಜೊತೆಗೆ ಇವತ್ತೇನು ನಿಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡದೇ ಇದ್ದರೂ ಕೂಡ ನಿಮಗೆ ಅಷ್ಟು ಪ್ಯಾಕೇಜನ್ನು ಕೊಡ್ತೀವಿ, ಪ್ಯಾಕೇಜನ್ನು ಕೊಡ್ತೀವಿ ಮತ್ತು ನಿಮಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಆಯೋಗವನ್ನು ಮಾಡ್ತೀವಿ ಅಂತ ಹೇಳ್ತೀರಿ. ಇವೆಲ್ಲ ಭರವಸೆಗಳು, ಆದರೆ ನಾವು ಯಾವುದೂ ಕೂಡ ಒಪ್ಪೋದಕ್ಕೆ ಆಗೋದಿಲ್ಲ.